ದಣಿಗಳಿಗೆ ಕೋಳ ಹಾಕೋ ಸಮಯ ಬಂತು, ಜೈಲಲ್ಲಿ ಕಂಬಿ ಎಣ್ಸೋ ಸಮಯ ಬಂತು ಅಂತ. ಸ್ವಾಮಿ ಕಾರ್ಯ ಸ್ವಕಾರ್ಯ ಬಾಡಿಗಳನ್ನೆಲ್ಲ ರಾತಾರಾತ್ರಿ ಗಾಯಬ್ ಮಾಡಕ್ಕೆ ಪೊಲೀಸರೇ ಷಡ್ಯಂತ್ರ ಮಾಡ್ಕೂತಾನೆ. ಎಲ್ಲೆಲ್ಲಿ ಊತ ಹಾಕಿದ್ಯಾ ಈ ಮ್ಯಾಪ್ ಮೇಲೆ ತೋರ್ಸು. ಪೊಲೀಸವ್ರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ. ರೇ ಮಂಗಳೂರು SP, ನಿನ್ ಬಗ್ಗೆ ಏನೋ ನಂಬಿಕೆ ಇತ್ತು ಗುರು, ಒಳ್ಳೆ ಭ್ರಷ್ಟ ಮುಂಡೆ ಅವನ್ನ ಬಿಟ್ಟಿದ್ಯಾ ಅಲ್ಲಿ. ಏಯ್, ಆ ಏನ್ ಎಂಜಲ್ ಕ್ಲಾಸ್ ತಿಂದು ಜೀವನ ಮಾಡ್ತಿರೋ ಸ್ಥಳದ ಹಾಲ್ಕಟ್ಗಳು ಬೇವರ್ಸಿ ಪೊಲೀಸರು. ಏಯ್, ಎಷ್ಟೋ ಧೈರ್ಯ ನಿಮ್ಗೆ? ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಆ ಬಾಂಬೆಗೋ ಆ ಕಲ್ಕಟ್ಟಕ್ಕೋ ಹೋಗ್ರೋ. ಅವ್ರನ್ನ ಪಾರಿವಾಳಗಳನ್ನ ಹಂಟಿಂಗ್ ಮಾಡೋದು ಇವ್ರಿಗೆಲ್ಲ ಒಂಥರ ಪಾರಿವಾಳ ಇದ್ದಂಗೆ. ಚೆನ್ನಾಗಿರೋ ಹೆಣ್ಮಕ್ಳು, ನಮ್ಮ ಫಿಲಮ್ ಆಕ್ಟ್ರೆಸ್ ಲಕ್ಷ್ಮಿ, ಆಮೇಲೆ ಸಿತಾರಾ ಥರ ಇವೆಲ್ಲ ಒಂಥರ ಡಿಫ್ರೆಂಟ್ ಟೇಸ್ಟ್ಗಳು ಇವ್ರದ್ದೆಲ್ಲ. ಓಕೆ, ನೋಡೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿರ್ಬೇಕು, ನೋಡಿದ್ರೆ ಮಾತ್ರ ಬಿಡಲ್ಲ. ಅವ್ರನ್ನ ಕಿಡ್ನಾಪ್ ಮಾಡಿ ಎತ್ತಾಕೊಂಬಂದು ಚೆನ್ನಾಗಿ ರೇಪ್ ಮಾಡಿ, ಆಳುಗಳು ಮಾಡಿ, ಗ್ಯಾಂಗ್ ಮಾಡಿ, ಆಮೇಲೆ ಆಳುಗಳು ಹೇಳ್ತಾರೆ ಈ ಆಚೆ ಬಿಟ್ರೆ ಇವಳನ್ನ ಏನೋ ಮಾಡ್ಬಿಡ್ತಾರಂತೆ, ಕತ್ತಿಸ್ಗಿ ಸಾಯ್ಸಾಕೋದು. ಸೋ ಕಾಲ್ಡ್ ಭೀಮಾ ಅಂತ ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅಲ್ಲಿ ಧರ್ಮಸ್ಥಳದ ಪೊಲೀಸಲ್ಲಿ ಪೊಲೀಸ್ ಟೀಮು ಎನ್ಕ್ವೈರಿ ಮಾಡ್ತಾ ಇದೆ. ಅವ್ನು ಹೆಂಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ಪಾಟ್ ಕರ್ಕೊಂಡು ಹೋಗ್ತಾ ಇಲ್ಲ ಪೊಲೀಸರು. ಒಂದು ಸ್ಕೆಚ್ ಹಾಕ್ಬಿಟ್ಟು ಧರ್ಮಸ್ಥಳದ್ದು ತೋರಿಸು ಎಲ್ಲಿ ಊಟ ಹಾಕಿದ್ಯಾ ಅಂತ. ಏನಕ್ಕೆ ಅಂತಂದ್ರೆ ನೀವು ಏನಕ್ಕೆ ಅಂತ ಕೇಳ್ಬೋದು ಅಲ್ರಿ, ಕೋರ್ಟ್ ಪರ್ಮಿಷನ್ ತಗೊಂಡು ಸ್ಪಾಟ್ಗೆ ಹೋಗಿ ಎಕ್ಸುಮೇಷನ್ ಮಾಡಿದ್ರೆ ಆಯ್ತು, ಬಾಡೀಸ್ ರಿಕವರಿ ಆಗದೆ, ಫಾರೆನ್ಸಿಕ್ಕು ಅದು ಇದೆಲ್ಲ ಕರ್ಸ್ಕೊಂಡು ಇವ್ರು ಅದನ್ನ ಮಾಡ್ತಾ ಇಲ್ಲ. ಒಂದು ದೊಡ್ಡ ಮ್ಯಾಪ್ ಕೊಟ್ಬಿಟ್ಟು ಅವ್ನು ಭೀಮನ್ ಕೈಕ ಇದ್ರಲ್ಲಿ ಎಲ್ಲೆಲ್ಲಿ ಊತ ಹಾಕಿದ್ಯಾ ಮಾರ್ಕ್ ಮಾಡ್ಕೊಡು ಅಂತ. ಏನಕ್ಕೆ ಅಂತ ನೀವು ಕೇಳ್ಬೋದು, ಅಥವಾ ನೀವು ಗೆಸ್ ಆಗಿರ್ಬೋದು. ಈ ಮುಂಡೆವು ಧರ್ಮಸ್ಥಳ ಪೊಲೀಸ್ ಭ್ರಷ್ಟ ಪೊಲೀಸರು ಬಾಸ್ಗೆ ದಣಿಗೆ ಸ್ಕೆಚ್ ಹಾಕೊಡಕ್ಕೆ, ಈಗ ಎಕ್ಸುಮೇಷನ್ ಮಾಡಕ್ಕೆ ಬಾಡಿನ ಐಡೆಂಟಿಫೈ ಮಾಡಿ ಜಾಗ ಕೊಟ್ಟೋಗ್ಬಿಟ್ರೆ ಎಕ್ಸುಮೇಷನ್ ಮಾಡಲೇಬೇಕು, ಮಾಧ್ಯಮ ಬರ್ತದೆ, ಜನ ಬರ್ತಾರೆ. So it is understood. ದಣಿಗಳಿಗೆ ಕೋಳ ಹಾಕೋ ಸಮಯ ಬಂತು, ಜೈಲಲ್ಲಿ ಕಂಬಿ ಎಣ್ಸೋ ಸಮಯ ಬಂತು ಅಂತ ಅದನ್ನ ಮಾಡ್ತಾ ಇಲ್ಲ ಪೊಲೀಸರು. ಭ್ರಷ್ಟ ಪೊಲೀಸರು ದಣಿಗಳ ಕೆಲಸ ಮಾಡ್ತಾರೆ, ಕೊಲೆಗಾರರ ಕೆಲಸ ಮಾಡ್ತಾರೆ, ಕೊಲೆಗಾರರಿಗೆ ಬ್ಲೂ ಪ್ರಿಂಟ್ ಮಾಡ್ಕೊಡ್ತಾರೆ. ಭೀಮಾ ಆಯ್ತು, ನೀನ್ ಕಂಪ್ಲೇಂಟ್ ಕೊಟ್ಟಿದ್ಯಾ, ಎಲ್ಲೆಲ್ಲಿ ಊತ ಹಾಕಿದ್ಯಾ ಈ ಮ್ಯಾಪ್ ಮೇಲೆ ತೋರ್ಸು ಅಂತ. ಏನಕ್ಕೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ, ಅಲ್ಲಿ ಹೋಗಿ ಬಾಸ್ಗೆ ದಣಿ ಹೇಳ್ಬಿಟ್ಟು ನೋಡಿ, ದಣಿ ಬಾಡಿಗಳನ್ನೆಲ್ಲ ರಾತಾರಾತ್ರಿ ಗಾಯಬ್ ಮಾಡಕ್ಕೆ ಪೊಲೀಸರೇ ಷಡ್ಯಂತ್ರ ಮಾಡ್ಕೂತಾನೆ. SP Arun, ನಿನ್ ಬಗ್ಗೆ ಏನೋ ನಂಬಿಕೆ ಇತ್ತು ಗುರು, ನೀನ್ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ, ಕಂಪ್ಲೇನೆಂಟು ತಲೆ ಮರ್ಸ್ಕೊಳೋ ಪ್ರಮೇಯ ಇದೆ ಅಂತ. ಅಲ್ರಿ, ಯಾವ ಮುಟ್ಟಾಳ ಯಾರು ನಿಮ್ಗೆ SP ಕೊಟ್ಟಿದ್ದು ಮಿಸ್ಟರ್ ಅರುಣ್? ನಾನು ಓದ್ದೆ, ನಿಮ್ ಪೊಲೀಸವರು ಎಕ್ಸುಮೇಷನ್ ಮಾಡಕ್ಕೆ ಕೋರ್ಟ್ ಆರ್ಡರ್ ತಗೊಂಡು forensic medical team, post mortem team Video team executive, I mean, ಇದನ್ನ ಆ ಮಣ್ಣು ತೆಗಿಲಿಕ್ಕೆ ಬೇಕಾದಂತ ಟೆಕ್ನಿಕಲ್ ಫೆಲೋಸು, ಫಾರೆನ್ಸಿಕ್, DNA ಎಲ್ಲ ಕರ್ಕೊಂಡು ಕೋರ್ಟ್ ಆರ್ಡರ್ ತಗೊಂಡು ಎಂಟೈರ್ ಏರಿಯಾನ ಸೀಲ್ ಮಾಡಿ ಪಬ್ಲಿಕ್ ಆಪರೇಷನ್ಸ್ ನ ಸ್ಟಾಪ್ ಮಾಡಿ. You should stop ಏನೋ ಪಬ್ಲಿಕ್ ಕಮಿಂಗ್ ಇನ್ ಟು ಸ್ಥಳ. ಎಂಟೈರ್ ಏರಿಯಾನ ಸೀಲ್ ಮಾಡ್ಬೇಕಾಗತ್ತೆ, ಅದನ್ನ ಮಾಡ್ತಾ ಇಲ್ಲ ರೇ. ಮಂಗಳೂರು SP, ಒಳ್ಳೆ ಭ್ರಷ್ಟ ಮುಂಡೆ ಅವನ್ನ ಬಿಟ್ಟಿದ್ಯಾ ಅಲ್ಲಿ? ಬ್ಲೂ ಪ್ರಿಂಟ್ ಕೊಟ್ಬಿಟ್ಟು ತೋರಿಸಿ ಇಲ್ಲಿ. ಏನಕ್ಕೆ ಅಲ್ಲೋಗಿ ದಣಿಗೆ ಹೇಳಿ ರಾತಾರಾತ್ರಿ ಹೆಣಗಳನ್ನ ಗಾಯಬ್ ಮಾಡಕ್ಕೆ. ಈ ಹಲ್ಕಟ್ ಪೊಲೀಸರು, ಧರ್ಮಸ್ಥಳದ ಹಲ್ಕಟ್ಗಳು. ಏಯ್, ಆ ಏನ್ ಎಂಜಲ್ ಕ್ಲಾಸ್ ತಿಂದು ಜೀವನ ಮಾಡ್ತಿರೋ? ಇಷ್ಟೆಲ್ಲ ಹೆಣ ಬಿದ್ದಿದೆ, ಈಗಲೂ ಕೂಡ ಆ ನಿಮ್ಮ ನಿಷ್ಠೆ ಕೊಲೆಗಾರರಿಗೆ ಯಾಕ್ರೋ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಆ ಬಾಂಬೆಗೋ ಆ ಕಲ್ಕಟ್ಟಕ್ಕೋ ಹೋಗ್ರೋ? ಏನ್ ಹೇಳ್ಬೇಕು ಇವ್ರಿಗೆ? We are unable to understand. ಆಮೇಲೆ SIT ಮಾಡೋಣ ಅಂತಂದ್ರೆ ಈ ಸರ್ಕಾರಕ್ಕೆ ಮನಸ್ಸಿಲ್ಲ. ಪೊಲೀಸವ್ರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ. ಆ ಕಂಪ್ಲೇನೆಂಟು ಮ್ಯಾಪ್ ಅಲ್ಲಿ ತೋರಿಸ್ಬೇಕಂದ್ರೆ ಏನಕ್ಕೆ? They want to evacuate the dead bodies and ensure there is no dead body. ಇದನ್ನ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಬೇವರ್ಸಿ ಪೊಲೀಸರಲ್ಲಿ. ನೀವು ಬೇವರ್ಸಿಗಳಲ್ಲಿ. ನನಗೆ ಹೇಳಕ್ ಯಾವ್ದು ಒಬ್ಬ ಲಾಯರ್ ಆಗಿ ನಿಮ್ಮನ್ನ ಬೇವರ್ಸಿ ಅಂತ ಕರಿಬೇಕಾಗಿದೆ. ಎಷ್ಟೋ ಧೈರ್ಯ ನಿಮ್ಗೆ?